ಅವತ್ತೇನಾಗಿತ್ತು ಘಟನೆ?
ನೋಡಿ, ನಾನು ದೆಹಲಿಲಿ ಅವತ್ತು ಊಟ ಮಾಡ್ತಾ ಕೂತಿದ್ದೆ. ಅವತ್ತಿನ ಉತ್ತರ ಕನ್ನಡ ಜಿಲ್ಲೆಯ ಸಂಸದರು ಊಟ ಮಾಡ್ತಾಯಿದ್ರು. ಅನ್ನ ಬೆಂದಿಲ್ಲ ಅಂಥೇಳಿ ಅವತ್ತು ದೊಡ್ಡ ಗಲಾಟೆ ಮಾಡಿ ತಟ್ಟೆಯನ್ನು ತಂದು ಎಸೆದ್ರು ಅನಂತಕುಮಾರ್.
ಯಾರು ಅನಂತಕುಮಾರ್ ಹೆಗಡೆ ಇದ್ರ ಅವತ್ತು?
ಅವತ್ತು ನಾನು ಅವ್ರ ಹತ್ರ ಜಗಳ ಮಾಡಿದ್ದೆ. ಯಾಕೆ ಅಂದರೆ, ನಾನು ಬೆಂಗಳೂರಿಗೆ ಬಂದಾಗ ನಾನು ಮನೆ ಬಿಟ್ಟು ಬಂದಿರ್ತೀನಿ, ಆದರೆ ನನಗೆ ಮನೆಯಲ್ಲಿ ಊಟದ ಗತಿ ಇಲ್ಲ ಅಂತ ಅಲ್ಲ. ನಮ್ಮಪ್ಪ ಚೆನ್ನಾಗಿದ್ದರು, ಅರಸೀಕೆರೆಯಲ್ಲಿ ನಂಬರ್ ಒನ್ ಕಾಂಟ್ರಾಕ್ಟು, ಚೆನ್ನಾಗಿದ್ದರು, ನಮ್ಮನ್ನು ಯಾವತ್ತೂ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಆದರೆ ಭಾರಿ ಶಿಸ್ತಿನ ಮನುಷ್ಯ. ಆದರೆ ಅದನ್ನೆಲ್ಲ ತ್ಯಜಿಸಿ ಧಿಕ್ಕರಿಸಿ ನನ್ನ ಬದುಕನ್ನು ನಾನು ಕಟ್ಕೋಬೇಕು, ನನ್ನ ನಾಡಿಗಾಗಿ ನುಡಿಗಾಗಿ ಹೋರಾಟ ಮಾಡಿದ್ದಕ್ಕೆ ನನಗೆ ಹೊಡೆದ್ರಲ್ಲ ಅಂಥೇಳಿ ಮನೆ ಬಿಟ್ಟು ಬಂದಾಗ, ನಾನು ಬೆಂಗಳೂರು ಬಂದಾಗಲಿ ಬಾಂಬೆಲಾಗಲಿ, ಬಾಂಬೆಲಿ ಅವತ್ತು ಅದೇನು ವಡೆ ಪಾವು, ಪಾವು ಬಜ್ಜಿ ಎಪ್ಪತ್ತೈದು ಪೈಸೆ ಹೊಟ್ಟೆ ತುಂಬಿಸ್ಕೊಂಡಿದ್ದೆ ನಾನು. ಎಪ್ಪತ್ತೈದು ಪೈಸಕ್ಕೆ ಪಾವು ಬಜ್ಜಿ ವಡೆ ಪಾವು ಸಿಗ್ತಿತ್ತು, ತಿಂದು ಹೊಟ್ಟೆ ಹೊಟ್ಟೆ ತುಂಬಿಸ್ಕೊಂಡಿದ್ದೀನಿ. ನಮಗೆ ಆ ಟೈಮಲ್ಲಿ ನಾವು ಕೆಲಸ ಮಾಡುವಾಗ ಫ್ಯಾಕ್ಟ್ರಿ ಹತ್ರ ನಮ್ಮ ರಾಣಿಬೆನ್ನೂರಿನ ಇವರಿದ್ದಾರಲ್ಲ, ಅವರ ಮಂಗಳಮುಖಿಯರು, ಅವರು ಊಟ ತೊಗೊಂಬರೋರು, ಮಾರಾಟ ಮಾಡೋಕ್ಕೆ ಊಟ ತೊಗೊಂಬರೋರು, ಅನ್ನ ಸಾಂಬಾರು ಬನ್ನು ಈ ಥರದ್ದೆಲ್ಲ. ನಾವು ತಟ್ಟೆಯಲ್ಲಿ ಅನ್ನ ಹಾಕಿಸ್ಕೊಂಡು ಏನಾದರೂ ಅನ್ನ ಬಿಟ್ಟರೆ ಬಾಯಿ ಬಂದಂಗೆ ಬೈಯೋರು ಅವರು. ಅಲ್ಲಿಂದ ರಾಜ್ಯ ಬಿಟ್ಟು ಬಂದಿದ್ದೀರಿ, ಅನ್ನಕ್ಕೋಸ್ಕರ ಅನ್ನ ಬಿಡ್ತಿರಲ್ಲ, ನಿಮಗೆ ಅನ್ನದ ಬೆಲೆ ಗೊತ್ತಿದೆಯಾ ಅಂತ ಕೇಳೋರು. ಆವತ್ತು ನಾನು ಡಿಸೈಡ್ ಮಾಡಿದೆ, ನನಗೆ ಎಷ್ಟು ಬೇಕೋ ಅಷ್ಟೇ ಇವತ್ತಿಗೂ ಹಾಕಿಸ್ಕೋತೀನಿ, ಊಟ ಮಾಡ್ತೀನಿ, ಇಡೀ ತಟ್ಟೆಯನ್ನು ನೀಟಾಗಿ ತೊಳೆದಾಗೆ ಊಟ ಮಾಡ್ತೀನಿ. ಅದು ಒಂದು ಕಡೆ ಅವ್ರು ಹೇಳ್ಕೊಟ್ಟ ಪಾಠ. ಇನ್ನೊಂದು ಕಡೆ ನಾನು ಭಾರೀ ಹತ್ತಿರವಾಗಿ ನೋಡಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರ ಊಟದ ಪದ್ಧತಿಯನ್ನು. ಬಹುಶಃ ನಾನು ನೋಡ್ದಂಗೆ ರಾಜ್ಕುಮಾರ್ ಥರ, ಡಾಕ್ಟರ್ ರಾಜ್ಕುಮಾರ್ ಥರ ಊಟ ಮಾಡ್ದಿದ್ದು ಊಟ ಮಾಡುವಂಥವ್ರನ್ನ ನಾನು ಇವತ್ತವರೆಗೂ ಯಾರೂ ನೋಡಿಲ್ಲ. ಅವರು ಒಂದು ಎಲೆಯಲ್ಲಿ ಊಟ ಮಾಡಿದ್ರೆ ಮತ್ತಿನ್ನೊಬ್ಬರು ಆ ಎಲೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದಾಗಿತ್ತು. ಅಷ್ಟು ನೀಟಾಗಿ ಅನುಭವಿಸಿ ಊಟ ಮಾಡೋರು. ಊಟ ಮಾಡಿದ ಮೇಲೆ ಬೆರಳುಗಳನ್ನು ಅಷ್ಟೇ ಚೀಪಿ ಚೀಪಿ ಅದರ ಅನುಭವವನ್ನು ತಗೊಳ್ಳೋರು. ಹಾಗಾಗಿ ಇಂಥ ಎಲ್ಲ ಪುಣ್ಯಾತ್ಮರು ಒಂದು ಕಡೆ, ಇನ್ನೊಂದು ಕಡೆ ನಾನು ಬೆಂಗಳೂರು ಬಂದಾಗ ಎಷ್ಟೋ ದಿವಸ ಕೆಲಸ ಮಾಡ್ತಿದ್ದಾಗ ಅವ್ರು ಕೊಡ್ತಿದ್ದ ಸಂಬಳ ಸಾಲ್ತಿರಲಿಲ್ಲ ಊಟಕ್ಕೆ. ನಾನೆಲ್ಲೋ ತಾವರೆಕೆರೆ, ಮಡಿವಾಳ ತಾವರೆಕೆರೆ ಹತ್ರ ಒಂದು ರೂಮ್ ಮಾಡ್ಕೊಂಡಿದ್ದೆ. ಅವಿನಿ ರಸ್ತೆ ಕೆಲಸಕ್ಕೆ ಬರ್ತಿದ್ದೆ.
ನನಗೆ ಕೊಡ್ತಿದ್ದು ನೂರ ಮೂವತ್ತು ರೂಪಾಯಿ ಸಂಬಳ. ಆ ನೂರ ಮೂವತ್ತು ಸಂಬಳದಲ್ಲಿ ರೂಮಲ್ಲಿ ಅನ್ನ ಮಾಡ್ಕೊಂಡ್ಬರ್ತಿದ್ದೆ ಅಷ್ಟೇ, ಸಾಂಬಾರಿಗೆ ಕಾಸು ಇರ್ತಿರ್ಲಿಲ್ಲ. ನಾನು ಕೆಲಸ ಮಾಡೋ ಜಾಗದಲ್ಲಿ ಒಂದು ತಮಿಳರ ಕ್ಯಾಂಟೀನ್ ಇತ್ತು. ಐವತ್ತು ಪೈಸೆ ಕೊಟ್ಟರೆ ಒಂದು ಲೋಟ ತುಂಬ ಸಾಂಬಾರು ಕೊಡೋರು. ಆ ಐವತ್ತು ಪೈಸನೂ ಇಲ್ದಲೆ ಎಷ್ಟೋ ದಿವಸ ನಾನು ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ವಾಚ್ಮ್ಯಾನ್ ಹತ್ರ ಉಪ್ಪಿಸ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ನಾನು ಅನ್ನ ಉಪ್ಪು ನೀರು ಅನ್ನ ತಿಂದು ಎಷ್ಟೋ ದಿವಸ ಬದುಕಿದ್ದೀನಿ. ಅನ್ನದ ಬೆಲೆ ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇವತ್ತಿಗೂ ನನ್ನ ಕಾರ್ಯಕರ್ತರಿಗೆ ಯಾವುದ್ರಲ್ಲಿ ಬೇಕಾದರೂ ಕೊರತೆ ಕೊಟ್ಟಿದ್ದೀನಿ, ಕೊರತೆ ಆಗಿರ್ಬೋದು, ಊಟದ ವಿಚಾರದಲ್ಲಿ ಇವತ್ತವರೆಗೂ ನಾನು ಕಾರ್ಯಕರ್ತರಿಗೆ ಕೊರತೆ ಮಾಡಿಲ್ಲ.
ನೀವು ರಾಜ್ಕುಮಾರ್ ಎಕ್ಸಾಂಪಲ್ ಕೊಡ್ತಾ ಇದ್ರಿ. ನೀವು ಅವತ್ತಿನ ಆ ನಟರನ್ನು ನೋಡಿದ್ದೀರಿ, ಅವತ್ತಿನ ಚಿತ್ರರಂಗವನ್ನು ನೋಡಿದ್ದೀರಿ. ಒಂದು ಕಡೆ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಪ್ರಭಾಕರ್, ಅನಂತ್ ನಾಗ್, ಶಂಕರ್ ನಾಗ್, ಒಬ್ಬರ ಇಬ್ಬರ ಹೆಸರನ್ನ ಹೇಳ್ತಾ ಹೋದರೆ ಬೆಳೀತಾನೆ ಹೋಗುತ್ತೆ ಅಂಥ ಒಂದು ಚಿತ್ರರಂಗ. ಇವತ್ತಿನ ಸಂದರ್ಭಗಳನ್ನು ನೀವು ಗಮನಿಸ್ತಾ ಇದ್ದೀರಿ ಅನ್ಕೋತೀನಿ. ಒಂದು ಕಡೆ ದರ್ಶನ್ ರೀತಿಯಾದಂಥ ಪ್ರಕರಣಗಳು, ಫ್ಯಾನ್ಸ್ ವಾರ್ಗಳು, ಈ ಪ್ಯಾನ್ ಇಂಡಿಯಾ ಸಿನಿಮಾ ಅಂತೇಳಿ ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಒಂದು ಸಿನಿಮಾ ಮಾಡುವಂಥ ಹೀರೋಗಳು, ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುವಂಥ ಜನರು. ನೀವು ಹೇಳ್ತಾ ಇದ್ದೀರಿ ನಿಮಗೆ ಈ ಆಟೋ ಚಾಲಕರು, ಹೋಟೆಲ್ ಸಪ್ಲೈಯರ್ಗಳು, ಜೊತೆಗೆ ಈ ರೀತಿಯಾದಂಥ ಕಾರ್ಮಿಕರು, ಎಷ್ಟೋ ಜನರ ಕುಟುಂಬಗಳು ಉಳಿತವೆ. ಈ ಚಿತ್ರರಂಗವನ್ನು ನೋಡಿದಾಗ ಏನು ಅನಿಸುತ್ತೆ? ಒಂದು ಕನ್ನಡ ಹೋರಾಟಗಾರನಾಗಿ ಒಬ್ಬ ಕನ್ನಡ ಚಿತ್ರರಂಗವನ್ನು ಇವತ್ತಿನ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ರೆ.
ನಾನು ರಾಜ್ಕುಮಾರ್ ಅವ್ರನ್ನ ಭಾರಿ ಹತ್ತಿರದಿಂದ ನೋಡಿದವನು. ಅವರ ಹುಟ್ಟುಹಬ್ಬದ ದಿವಸ ಎಲ್ಲರಿಗಿಂತ ಮುಂಚೆ ಹೋಗಿ ಅವ್ರನ್ನ ಅಭಿನಂದಿಸ್ತಾ ಇದ್ದವನು. ದೊಡ್ಡ ದೊಡ್ಡ ಹಾರ ತುರಾಯಿಗಳಲ್ಲಿ ಹೋಗಿ ಅವರಿಗೆ ಹಾಕಿ ಅವ್ರನ್ನ ನೋಡಿ ಖುಷಿ ಪಡ್ತಿದ್ದವನು. ರಾಜ್ಕುಮಾರ್ ಅಂತವರು ಊಟ ಉಪಚಾರಕ್ಕೋಸ್ಕರ ಎಷ್ಟು ಸಲ ಸಿನಿಮಾಗಳಲ್ಲಿ ಪಾತ್ರ ಮಾಡಿದ್ದು ಉಂಟು. ರಾಜ್ಕುಮಾರ್ಗೆ ಯಾಕೆ ಅಷ್ಟು ಚೆನ್ನಾಗಿ ಊಟ ಮಾಡ್ತಿದ್ರು ಅನ್ನೋದಕ್ಕೆ ಆ ಅನ್ನದ ಬೆಲೆ ರಾಜ್ಕುಮಾರ್ ಅಂತವ್ರಿಗೆ ಗೊತ್ತಿತ್ತು. ನಾನು ಮೊನ್ನೆ ಯಾವುದೋ ಒಂದು ಲೇಖನ ಓದುವಾಗ ನರಸಿಂಹರಾಜ್ ಅವ್ರಿಗೆ ರಾಜ್ಕುಮಾರ್ ಅವ್ರಿಗಿಂತ ನರಸಿಂಹರಾಜ್ ಅವರ ವೇತನ ಅವತ್ತು ಜಾಸ್ತಿ ಇತ್ತು ಅಂತ. ಹಾಗಾಗಿ ಅವರಿಗೆ ಕಷ್ಟ ನಷ್ಟ ದುಃಖ ದುಮಾನಿ, ಶ್ರೀಸಾಮಾನ್ಯರ ಬದುಕು, ಅದರೆಲ್ಲರ ಅರಿವು ಆ ನಟರಿಗಿತ್ತು. ನಾನು ಅದರಿಂದ ವಿಷ್ಣುವರ್ಧನ್ ಅವ್ರನ್ನೂ ನೋಡಿದ್ದೀನಿ, ಅಂಬರೀಷ್ ಅವ್ರನ್ನೂ ನೋಡಿದ್ದೀನಿ, ಈ ಎಲ್ಲ ಕಲಾವಿದರು ನೋಡಿದ್ದೀವಿ. ಅವರು ಭಾಷೆ ಅಂತ ಬಂದಾಗ ಅವರು ಬೇಗ ಸ್ಪಂದಿಸ್ತಾ ಇದ್ದರು.
ಅವರು ಹಾಂ ಗೋಕಾಕ್ ಚಳವಳಿ ಅವತ್ತು ರಾಜ್ಕುಮಾರ್ ಅವರ ಸಾರಥ್ಯದಲ್ಲಿ, ಕಲಾವಿದರು, ಸಾಹಿತ್ಯ ಕಲಾವಿದರ ಸಾಹಿತ್ಯ ಸಾರಥ್ಯದಲ್ಲಿ ನಡೆದಂಥ ಈ ದೇಶ, ಈ ರಾಜ್ಯದಲ್ಲಿ ದೊಡ್ಡ ಹೋರಾಟ.
ಗೋಕಾಕ್ ಚಳವಳಿಯನ್ನು ಮರೆಯೋದಕ್ಕೆ ಆಗೋದಿಲ್ಲ.
ಅವ್ರಿಗೆಲ್ಲ ಆ ಕಾಳಜಿ ಇತ್ತು. ನೆಲ, ಭಾಷೆ, ಇಲ್ಲಿಯ ಬದುಕು, ಸಂಸ್ಕೃತಿ, ಆಚಾರ ವಿಚಾರ ಅವ್ರಿಗೆ ಗೊತ್ತಿತ್ತು, ಕಾಳಜಿ ಇತ್ತು. ಆದರೆ ಈಗಿರೋ ನಟರಿದಾರಲ್ಲ, ಅವ್ರಿಗೆ ಯಾವ ಕಾಳಜಿ ಇಲ್ಲ. ಇವತ್ತೇನಾದರೂ ಅವರು ತೆರೆಯ ಮೇಲೆ ಸಿನಿಮಾಗಳಲ್ಲಿ ಕನ್ನಡದ ಬಗ್ಗೆ ಡೈಲಾಗ್ ಹೊಡಿತಾರೆ, ಕನ್ನಡದ ಬಗ್ಗೆ ಹಾಡು ಮಾಡ್ತಾರೆ, ಆಡ್ತಾರೆ ಅಂದರೆ ಅವರ ಹೊಟ್ಟೆಪಾಡಷ್ಟೆ. ಯಾಕಂದರೆ ಕನ್ನಡಿಗರು ಅವರು ಟಿಕೆಟ್ ತೊಗೋಬೇಕಲ್ಲ, ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡು ಸಿನಿಮಾ ನೋಡಬೇಕಲ್ಲ. ಯಾವ ಊಟಕ್ಕೋಸ್ಕರ ಸಿನಿಮಾ ಮಾಡಿದವರು ಒಂದು ಸಾವಿರ ಎರಡು ಸಾವಿರಕ್ಕೋಸ್ಕರ ಸಿನಿಮಾ ಮಾಡಿದವ್ರಿಗೆ ಈ ನೆಲದ ಭಾಷೆ ಸಂಸ್ಕೃತಿ ಬಗ್ಗೆ ಅರಿವಿತ್ತು, ಇಲ್ಲಿಯ ಜನರ ಕಷ್ಟ ದುಃಖ ದುಮಾನಿ ಅದು ಅರ್ಥ ಆಗ್ತಿತ್ತು. ಯಾವ ಕೋಟಿ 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 ಬರೋಕ್ಕೆ ಶುರುವಾಯಿತೋ ಜನರ ಜೀವದ ಭಯವೂ ಇಲ್ದಂಗಾಯಿತು, ಒಬ್ಬ ಮನುಷ್ಯನ ಜೀವಕ್ಕೆ ಬೆಲೆ ಇಲ್ದಂಗಾಯಿತು, ಒಬ್ಬ ಮನುಷ್ಯನ ಬದುಕಿನ ಬೆಲೆ ಇಲ್ದಂಗಾಯಿತು. ನಮಗೆ ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಒಂದು ಸಿನಿಮಾಗೆ ಸಂಭಾವನೆ ತಗೋತಾ ಇದ್ದೀನಿ ಅಂದಾಗ ಆ ಬಡವ ಬಲ್ಲಿಗ ಆ ಅವನು ಅವ್ರಿಗೆ ಲೆಕ್ಕಕ್ಕೆ ಕಾಣಲಿಲ್ಲ. ಏನು ಬೇಕಾದರೂ ಮಾಡಿ ನಾನು ವಿಜೃಂಭಿಸ್ತೀನಿ, ನಾನು ಎದುರಿಸ್ತೀನಿ ಅನ್ನೋದು ಹಣದ ಮದ ಇವತ್ತಿನ ಕಲಾವಿದರಲ್ಲಿ ನೋಡ್ತಾ ಇದ್ದೀವಿ ನಾವು ನೋಡ್ತಾ ಇದ್ದೀವಿ. ಯಾರೋ ಮೊನ್ನೆ ಒಬ್ಬರು ಬಂದರು, ಅಭಿಮಾನಿ ಸಂಘದವ್ರು ಬಂದರು, ನಮ್ಮ ಬಾಸ್ ಬರ್ತಾ ಇದ್ದಾರೆ, ನಾವು ಅವ್ರನ್ನ ದೊಡ್ಡದಾಗಿ ಸ್ವಾಗತ ಮಾಡ್ಕೋತೀವಿ, ನೀವಲ್ಲಿ ಬಂದು ಹೋಗಬೇಕು ಅಂತ. ಯಾರಪ್ಪ, ಏನು, ಯಾಕೆ ಬರಬೇಕು, ನಾನು ಯಾಕೆ ಬರಬೇಕು? ಇಲ್ಲ ಬರಬೇಕು, ನಮ್ಮ ಬಾಸು ಇನ್ಮೇಲೆ ದೇವರಾಗ್ಬಿಡ್ತಾರೆ ಅಂದರು. ನಿಮ್ಮ ಬಾಸು ದೇವರಾಗೋದಾದರೆ ಆ ಜೈಲಲ್ಲಿದ್ದಾರಲ್ಲ ಅವರೆಲ್ಲರೂ ದೇವರಾಗ್ಬಿಡ್ತಾರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಏನು ಕೊಡುಗೆ ಈ ನೆಲಕ್ಕೆ, ಏನು ಕೊಡುಗೆ?
ಅಣ್ಣವರು ಅನ್ನುವಂಥ ಆಪ್ತತೆ, ಅಪ್ಪಾಜಿ ಅನ್ನುವಂಥ ಆಪ್ತತೆ, ಬಾಸ್ ಅನ್ನುವಂಥ ಸ್ಥಾನ.
ಹಾ, ಯಾರು ಬಾಸ್ ಅಂದ್ರೆ ಏನು? ಯಾವುದೋ ಒಂದು ಪುಡಾರಿಗಳ, ಪುಂಡ್ರ, ಪೋಖ್ರಿಗಳ ಗುಂಪು, ಅದಕ್ಕೊಬ್ಬ ನಾಯಕ, ಅವನು ಬಾಸ್. ಆ ಬಾಸು ಜನರ ನಾಡಿಮಿಡಿತ ಗೊತ್ತಾಗಬೇಕು, ಶ್ರೀಸಾಮಾನ್ಯರ ಕಷ್ಟ ಅವನ ಕಷ್ಟ ಅನ್ನೋ ಅರಿವಿರಬೇಕು. ಒಂದು ಜೀವ, ಆ ಜೀವ ನಂದಾದರೂ ಅಷ್ಟೇ, ಇನ್ನೊಬ್ರದ್ದಾದರೂ ಅಷ್ಟೇ, ಬೇರೆ ಒಂದಾದರೂ ಅಷ್ಟೇ, ಜೀವ ಜೀವನೇನ್ನುವ ಬೆಲೆ ಗೊತ್ತಿರಬೇಕು.
ಅದು ಯಾವುದೂ ಅರಿವೇ ಇಲ್ಲದೆ ಇದ್ದಾಗ ಯಾರು ದೇವರಾಗೋಕ್ಕೂ ಸಾಧ್ಯ ಇಲ್ಲ, ಯಾರು ಬಾಸಾಗೋಕ್ಕೂ ಸಾಧ್ಯ ಇಲ್ಲ, ಯಾರು ನಾಯಕರಾಗೋಕ್ಕೂ ಸಾಧ್ಯ ಇಲ್ಲ.
ಇವತ್ತು ಸಹ ನಾವು ನೋಡ್ತಿದ್ದೀವಿ, ಪ್ರತಿಯೊಂದರಲ್ಲೂ ವಿಚಾರದಲ್ಲೂ ಕೂಡ ಕಾಲ ಬದಲಾಗ್ತಾ ಹೋಗ್ತಾ ಇದೆ. ಹೋರಾಟದ ವಿಚಾರಗಳು ಇರಬಹುದು, ಸವಾಲುಗಳು ಕೂಡ ಹೊಸ ಹೊಸ ಸವಾಲುಗಳು ಬರೋಕ್ಕೆ ಶುರುವಾಗ್ತಾ ಇದ್ದಾವೆ. ಸ್ಟ್ರೀಟ್ ಪವರ್ ಎಷ್ಟು ಮುಖ್ಯ ಆಗಿತ್ತು ಒಂದು ಸಂದರ್ಭದಲ್ಲಿ, ಇವತ್ತು ಆ ಸ್ಟ್ರೀಟ್ ಪವರ್ ಖಂಡಿತ ಬೇಕು. ಅದರ ಜೊತೆಗೆ ಆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಂತ ಒಂದು ಪವರ್ ಬೇಕಾಗಿರುವಂಥ ಸಂದರ್ಭ ಬರ್ತಾ ಇರುವಂಥದ್ದು. ಯಾಕಂದರೆ ನಾನು ಇದು ಯಾಕೆ ಹೇಳ್ತೀನಿ ಅಂದರೆ, ಇತ್ತೀಚೆಗೆ ನಡೆದಂಥ ಕೆಲವು ಹೋರಾಟಗಳು, ಈಗ ಈ ಬೋರ್ಡ್ ಹೋರಾಟ ಬಂದಾಗ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಒಬ್ಬ ರಕ್ಷಣಾ ವೇದಿಕೆ ಒಂದು ಕನ್ನಡದ ಬಾವುಟ ಹಾಕೊಂಡಂಥ ಒಬ್ಬ ಮಹಿಳೆ ಮೇಲೆ ಹೋಗ್ತಾ ಇರ್ತಾರೆ, ಏ ಮಾರ್ವಾಡಿ ನಿನ್ನ ನಾನು ಕ್ಲೋಸ್ ಮಾಡಿಸ್ತೀನಿ ಅಂಗಡಿನ ಅಂತ ಹೇಳುವಂಥದ್ದು. ಇನ್ನೊಂದು ಯಾರು ಹೇಳ್ತಾರೆ, ನಾವು ಕನ್ನಡದವರೇ ನಮ್ಮ ಮೇಲೆ ಬಂದಿರೋ ದಬ್ಬಾಳಿಕೆ ಮಾಡಿರುವಂಥ ಯಾವುದೋ ಒಂದು ಯುವತಿ ಹೇಳ್ತಾರೆ, ಅದು ಕೂಡ ವೈರಲ್ ಆಗುತ್ತೆ, ನಿಮ್ಮ ಗಮನಕ್ಕೂ ಕೂಡ ಬಂದಿರ್ತವೆ ಅನ್ಸುತ್ತೆ. ಅಂದರೆ ಆದರೆ ನಾವು ಕನ್ನಡವನ್ನು ಗಮನಿಸೋದಾದ್ರೆ, ಈ ಕನ್ನಡ ಇಷ್ಟು ಸಮೃದ್ಧ ಭಾಷೆ ಆಗಿರೋದು ಇದು ಒಂದು ಹೂವಲ್ಲ, ಒಂದು ಹೂವಿನ ತೋಟ. ಇಲ್ಲಿ ಜೈನರ ಕೊಡುಗೆನೂ ಅಷ್ಟೇ ಇದೆ, ನಾವು ದಾಸರ ಕೊಡುಗೆ ಇದೆ, ಇಲ್ಲಿ ಶರಣರ ಕೊಡುಗೆ ಇದೆ, ಇಲ್ಲಿ ನಮಗೆ ಸರ್ವಜ್ಞರಂಥ ಕೊಡುಗೆ ಇದೆ, ಕವಿಗಳ ಕೊಡುಗೆ ಇದೆ, ಕಲಾವಿದರ ಕೊಡುಗೆ ಇದೆ, ಜನಸಾಮಾನ್ಯರ ಕೊಡುಗೆ ಇದೆ. ಯಾಕಂದರೆ ಮಾತನಾಡ್ತಾ ಬಂದಂಥ ಜನಪದ ಸಾಹಿತ್ಯವನ್ನು ಹೊಂದಿರುವಂಥ ಏಕೈಕ ಭಾಷೆ ಕನ್ನಡ, ಸುಗಮ ಸಂಗೀತವನ್ನು ಹೊಂದಿರುವಂಥ ಏಕೈಕ ಭಾಷೆ ಕನ್ನಡ. ಅಂಥ ಒಂದು ಸಮೃದ್ಧ ಕನ್ನಡ ಆಗೋದಕ್ಕೆ ಎಲ್ಲರ ಒಳಗೊಳ್ಳುವಿಕೆ ಆಗ್ತಿತ್ತು. ಆದರೆ ಈ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳು ಬಂದಾಗ, ಆಮೇಲೆ ಕನ್ನಡದ ಒಂದು ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಹಂಸಲೇಖ ಅವ್ರು ಹೇಳ್ತಾರೆ, ಬ್ರಾಹ್ಮಣರ ವಿರುದ್ಧ ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಎಲ್ಲರನ್ನ ಒಳಗೊಳ್ಳುವುದು ಬಿಟ್ಟು ಈ ರೀತಿಯಾಗಿ ವಿರೋಧ ಭಾವಗಳ ವಿಡಿಯೋಗಳು ವೈರಲ್ ಆಗೋಕೆ ಶುರುವಾದರೆ ಹೇಗೆ ಹೋಗುತ್ತೆ ಹೋರಾಟ ಮುಂದಿನ ಹಂತದಲ್ಲಿ?
ಅದೇ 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 ಹೇಳ್ತಿರೋದು. ಇವತ್ತು ಸೋಷಿಯಲ್ ಮೀಡಿಯಾ ಯಾರ್ಯಾರನ್ನು ಎಷ್ಟೆಷ್ಟು ಮಟ್ಟಿಗೆ ದಾರಿ ತಪ್ಪಿಸ್ಬೇಕೋ ಆ ದಾರಿ ತಪ್ಪಿಸೋದು ಒಂದು ಕಡೆ. ಈಗ ಹೇಳಿದ್ರಲ್ಲ ಕನ್ನಡದ ವಿಚಾರದಲ್ಲಿ, ಈಗೇನಾಗಿದೆ, ಈ ಕನ್ನಡ ಶಾಲು ಹಾಕ್ಕೊಳ್ಳೋರೆಲ್ಲರೂ ಹೋರಾಟಗಾರರು ಅಂತ ಅನ್ಕೊಂಬಿಟ್ಟಿದ್ದಾರೆ. ಅವರಿಗೆ ಕನ್ನಡದ ಭಾಷೆ ಇತಿಹಾಸ ಎಷ್ಟು ಮಟ್ಟಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಎಷ್ಟೋ ಹೋರಾಟಗಾರರಿಗೆ ಕನ್ನಡಕ್ಕೆ ಬಂದಂಥ ಎಷ್ಟು ಜ್ಞಾನಪೀಠ ಅನ್ನೋದು ಗೊತ್ತಿಲ್ಲ. ಕನ್ನಡದ ಭಾಷೆಯ ಇತಿಹಾಸಗಳಾಗಲಿ, ಈ ನೆಲದ ಇತಿಹಾಸಗಳಾಗಲಿ, ಇಲ್ಲಿ ಆಳಿದಂಥ ಸಾಮ್ರಾಜ್ಯಗಳಾಗಲಿ, ಇಲ್ಲಿಯ ನಡೆದಂಥ ಏಕೀಕರಣದ ಹೋರಾಟ ಆಗಲಿ, ಇಲ್ಲಿಯ ನದಿಮೂಲಗಳಾಗಲಿ, ಇಲ್ಲಿಯ ಭೌಗೋಳಿಕವಾದಂಥ ಪ್ರದೇಶಗಳ ಅಂಕಿಅಂಶಗಳಾಗಲಿ, ಯಾವ ಹರಿಯ ಅರಿವು ಇಲ್ಲದೆ ಇದನ್ನು ಇಟ್ಕೊಂಡು ಹಾಕ್ಕೊಂಡು ಹೋದರೆ ಎಲ್ಲೋ ಒಂದಷ್ಟು ನಮಗೇನೋ ಒಂದು ಸಿಗುತ್ತೆ ಅನ್ನೋ ಕಾರಣಕ್ಕೆ, ಇಲ್ಲ ಇದನ್ನು ಹಾಕ್ಕೊಂಡು ನಾವೇನೋ ಒಂದಷ್ಟು ಜ ಭಾರಿ ದೊಡ್ಡ ಎತ್ತರವಾಗಿ ಬೆಳೆದು ಬಿಡ್ಬೋದು ಅಂತ ಅಂದ್ಕೊಂಡು ಇಲ್ಲದ ಸಲ್ಲದ್ದು ಯಾರ ಮೇಲೋ ದೌರ್ಜನ್ಯ ದಬ್ಬಾಳಿಕೆ ಏನೋ ಮಾಡಿಕೊಂಡು ನಾನು ಭಾರಿ ದೊಡ್ಡ ನಾಯಕ ಅನ್ನಿಸ್ಕೋತೀನಿ ಅಂದರೆ ಅದು ಭ್ರಮೆ. ಅದು ಎಲ್ಲ ಕಾಲಕ್ಕೂ ಉಳಿಯಲ್ಲ. ಮಳೆಗಾಲದಲ್ಲಿ ಮಳೆ ಆಗಲೇಬೇಕು, ಬೇಸಿಗೆ ಕಾಲದಲ್ಲಿ ಬೇಸಿಗೆ ಬರಲೇಬೇಕು, ಚಳಿಗಾಲದಲ್ಲಿ ಚಳಿ ಬರಲೇಬೇಕು. ಒಂದು ಉದಾಹರಣೆ, ಒಂದೇ ಬಂಡೆಯಿಂದ ಬಂದಂಥ ಕಲ್ಲು ಅದನ್ನು ಒಡೆದು ಎರಡು ಭಾಗ ಮಾಡಿದಾಗ ಒಬ್ಬ ಶಿಲ್ಪಿ ಅದನ್ನು ಉಳಿಯಲ್ಲಿ ಹೊಡಿತಾ ಹೊಡಿತಾ ಹೋಗ್ತಾನೆ. ಒಂದು ಒಂದು ಭಾಗ ಅದು ಪೀಸ್ ಪೀಸ್ ಆಗತ್ತೆ. ಇನ್ನೊಂದು ಪೀಸ್ ಆದದ್ದ ಆ ಕಲ್ಲೇನಿತ್ತು, ಆ ಪೀಸಾದ ಕಲ್ಲನ್ನ ಇದು ಶಿಲೆ ಆಗಲಿಕ್ಕೆ ಯೋಗ್ಯ ಅಲ್ಲ ಅಂಥೇಳಿ ಅದನ್ನು ಮೆಟ್ಲು ಮಾಡ್ತಾರೆ. ಇನ್ನೊಂದು ಭಾಗದ ಕಲ್ಲಿಗೆ ನೂರಾರು ಸಲ ಹುಳಿ ಏಟು ಹೊಡಿತಾ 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 ಹೋಗ್ತಾನೆ. ಆ ಹುಳಿ ಏಟು ಹೊಡೆದ್ರೂ ಸಹ ಅದು ತಡ್ಕೊಳ್ಳುತ್ತೆ, ಸಹಿಸ್ಕೊಳ್ಳುತ್ತೆ, ಅದು ಗರ್ಭಗುಡಿಯ ಶಿಲೆ ಆಗತ್ತೆ. ಒಂದು ದಿವಸ ಈ ಮೆಟ್ಲಾದ ಕಲ್ಲು ಕೇಳುತ್ತಂತೆ, ನಾನು ನೀನು ಒಂದೇ ಬಂಡೆಯಿಂದ ಬಂದ ಕಲ್ಲುಗಳು, ಆದರೆ ನನ್ನ ಮೆಟ್ಲು ಮಾಡಿಕೊಂಡು ಜನ ತುಳ್ಕೊಂಡು ಓಡಾಡ್ತಾರೆ, ಆದರೆ ನಿನ್ನ ಮಾತ್ರ ಗರ್ಭಗುಡಿಲಿ ಇಟ್ಟು ಪೂಜೆ ಮಾಡ್ತಾರಲ್ಲ, ಇದು ಹೇಗೆ ಅಂತ ಹೇಳಿ. ಅದಕ್ಕೆ ಗರ್ಭಗುಡಿ ಗುಡಿಯ ಶಿಲೆ ಹೇಳುತ್ತಂತೆ, ನಿನಗೂ ಹುಳಿಲಿ ಹೊಡೆದ್ರು ನೀನು ತಡ್ಕೊಳ್ಳಿಲ್ಲ, ಹೋಳಾದೆ, ನಿನ್ನ ಮೆಟ್ಲು ಮಾಡಿದ್ರು, ನನಗೆ ನೂರಾರು ಹುಳಿ ಏಟು ಹೊಡೆದ್ರು ತಡ್ಕೊಂಡೆ, ನಾನು ಶಿಲೆ ಆದೆ ಅಂತೇಳಿ. ಹಾಗಾಗಿ ಒಬ್ಬ ನಾಯಕ ಆಗಬೇಕಾದ್ರೆ, ಒಬ್ಬ ಬಾಸ ಆಗಬೇಕಾದ್ರೆ, ಇನ್ನೇನೋ ಆಗಬೇಕಾದ್ರೆ, ಇಲ್ಲ ಇದನ್ನು ಹಾಕೋಬೇಕಾದ್ರೆ ಅವರಿಗೆ ಆ ಯೋಗ್ಯತೆ ಇರಬೇಕು, ಅದು ಬೇಕು. ನನಗೆ ಒಂದು ಒಬ್ಬ ನಾನೊಬ್ಬ ಹೋರಾಟಗಾರ ಅನ್ನುವಾಗ ಈ ನೆಲದ ಇತಿಹಾಸ, ಭಾಷೆಯ ಇತಿಹಾಸ, ಇಲ್ಲಿಯ ಜಾನಪದ, ಇಲ್ಲಿಯ ದಾಸರ ಪದ, ಇಲ್ಲಿಯ ಭಾವಗೀತೆ, ಇಲ್ಲಿಯ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಶರಣ ಸಾಹಿತ್ಯ, ನಮ್ಮ ಭೌಗೋಳಿಕವಾದಂಥ ಅಂಕಿಅಂಶ, ನಮ್ಮ ಭಾಷೆಯ ಇತಿಹಾಸ, ಏಕೀಕರಣಕ್ಕಾಗಿ ಸತ್ತೋರು, ದುಡ್ದೋರು, ಅವರು ಎಲ್ಲರೂ ಇರಬೇಕಲ್ಲ ನಮ್ಮಲ್ಲಿ. ನಮಗೆ ಗೊತ್ತಾಗಬೇಕಲ್ಲ. ನಾವು ಯಾರಾದರೂ ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ಪಟ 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 ಅಂತ ಹೇಳುವಂಥದ್ದು ಒಂದಷ್ಟು ಗ್ರಹಿಕೆ ಇರಬೇಕಲ್ಲ. ಆ ಯಾವ ಗ್ರಹಿಕೆ ಇಲ್ಲದೆ, ಯಾವ ಓದುವ ಅಭ್ಯಾಸವೂ ಇಲ್ಲದೆ ಇದನ್ನು ಹಾಕ್ಕೊಂಡೇನೋ ಪುಂಡಾಟಿಕೆ ಮಾಡ್ತೀನಿ, ಗುಂಡಾಗಿರಿ ಮಾಡ್ತೀನಿ ಅನ್ನೋರನ್ನ ನಾನು ಸಹ ಅದನ್ನು ಒಪ್ಪೋದಿಲ್ಲ ಒಪ್ಪೋದಿಲ್ಲ. ಹೌದು, ಕರ್ನಾಟಕವನ್ನು ಕಟ್ಟಲಿಕ್ಕೆ ಲಕ್ಷಾಂತರ ಜನರ ಸಾವು, ನೋವು, ತ್ಯಾಗ ಇದೆ. ಅದಕ್ಕೆ ಹೇಳ್ತಾರೆ ಪುಟ್ಟಪ್ಪನವರು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಅಂತೇಳಿ. ಹಾಗಾಗಿ ಎಲ್ಲರ ಒಳಗೊಂಡಂಥ ಕರ್ನಾಟಕವೇ ಹೊರತು ಯಾವುದೋ ಒಂದು ಜಾತಿ, ಒಂದು ಧರ್ಮ, ಒಂದು ಇದು ಕಟ್ಟಿದ ಕರ್ನಾಟಕ ಅಲ್ಲ. ಇಲ್ಲಿ ಅನೇಕ ಸಾಮ್ರಾಜ್ಯಗಳು ಆಳಿದವೆ, ಅನೇಕ ಸಾಮ್ರಾಜ್ಯಗಳು ಆಳಿದವೆ. ಆ ಸಾಮ್ರಾಜ್ಯಗಳನ್ನ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ನೋಡೋದು ಬೇಡ. ನಾವು ನೋಡಬೇಕಾದ್ದು ಇಂಥದ್ದೊಂದು ಕರ್ನಾಟಕವನ್ನು ನಮ್ಮ ಕೈ ಕೊಟ್ಟಿದ್ದಾರಲ್ಲ, ಇದನ್ನು ಯಾಕೆ ಕಾಪಾಡ್ಬೇಕು ಕಾಪಾಡ್ಕೋಬೇಕು ಅನ್ನೋ ವಿಚಾರ ಅಷ್ಟೇ ನಮ್ಮ ತಲೆಯಲ್ಲಿರಬೇಕು.
ಅದನ್ನು ಇಟ್ಕೊಂಡು ನನ್ನ ಭಾಷೆಗೆ ನನ್ನ ಸಂಸ್ಕೃತಿಗೆ ಧಕ್ಕೆ ಬಂದಾಗ ನನ್ನ ನೆಲದಲ್ಲಿ, ಬೇರೆಯವ್ರ ನೆಲದಲ್ಲ, ನನ್ನ ನೆಲದಲ್ಲಿ ನನ್ನ ಭಾಷೆ ಸೊರಗುತ್ತೆ, ನನ್ನ ಜನ ಜನ ಸೊರಗ್ತಾರೆ, ನನ್ನ ಸಂಸ್ಕೃತಿ ಸೊರಗುತ್ತೆ ಅಂದಾಗ ನಾವು ಅದನ್ನು ಕೇಳಬೇಕು, ಪ್ರಶ್ನೆ ಮಾಡಬೇಕು. ಅದು ಯಾವ ರೀತಿಲಿ ಇರಬೇಕು ಆ ರೀತಿಯಲ್ಲೇ ಪ್ರಶ್ನೆ ಮಾಡಬೇಕು. ಯಾಕೆಂದರೆ ಭಾಷೆಯ ಆಧಾರದ ಮೇಲೆ ಭಾರತದ ಒಕ್ಕೂಟ, ಭಾಷೆ ರಾಜ್ಯಗಳ ಒಕ್ಕೂಟವೇ ಭಾರತ. ನಾನು ಯಾವಾಗಲೂ ಹೇಳ್ತೀನಿ, ಕರ್ನಾಟಕ ಅನ್ನುವ ಒಂದು ರಾಜ್ಯ ಇಲ್ಲ, ತಮಿಳುನಾಡು ಅನ್ನುವ, ತೆಲುಗು, ಆಂಧ್ರ ಅನ್ನುವ ಇವೆಲ್ಲ ಯಾವ್ಯಾವ ಭಾಷೆ ರಾಜ್ಯಗಳೇನಿದಾವೆ ಅವನು ಒಳಗೊಂಡಂತೆ ಭಾರತ ಆಯಿತು ಹೊರತು ಭಾರತ ಒಳಗೊಂಡಂತೆ ಕರ್ನಾಟಕ ಇನ್ನೊಂದು ಮತ್ತೊಂದು ಆಗಲಿಲ್ಲ. ಹಾಗಾಗಿ ಕರ್ನಾಟಕದಿಂದ ಭಾರತವೇ ಹೊರತು ಭಾರತದಿಂದ ಕರ್ನಾಟಕ ಅಲ್ಲ. ಇವತ್ತು ಹೆಚ್ಚು ತೆರಿಗೆ ಕೊಡ್ತೀವಿ ನಾವು ಭಾರತ ಸರ್ಕಾರಕ್ಕೆ. ಯಾವ ರಾಜ್ಯಗಳು ಕೊಡದೆ ಅಷ್ಟು ತೆರಿಗೆಯನ್ನು ಕೊಡ್ತೀವಿ.
ತುಂಬ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಇದು.
ಹೌದು, ಭಾರಿ ದೊಡ್ಡ ತೆರಿಗೆ ಕೊಡ್ತೀವಿ. ಬಹುತೇಕರಿಗೆ ಅದರ ಗೊತ್ತಿಲ್ಲ ನಮಗೇನು ಸಿಗುತ್ತೆ, ವಾಪಸ್ ಏನು ಸಿಗುತ್ತೆ. ಇದನ್ನೆಲ್ಲ ಗಮನಿಸಿದಾಗ ಒಂದ್ಸಲಿ ಈ ಒಕ್ಕೂಟದ ಭಾರತದಲ್ಲಿ ನಮ್ಮನ್ನು ಯಾವ ರೀತಿಯಲ್ಲಿ ನೋಡ್ತಾ ಇದ್ದಾರೆ.
ಕರ್ನಾಟಕದ ವಿಚಾರವನ್ನು ನೋಡೋದಾದ್ರೆ ನಾವು ಅಕ್ಕಪಕ್ಕ ರಾಜ್ಯಗಳಿಗೆ ಹೋಲಿಸಿದರೆ ಇವತ್ತು ಕೂಡ ಅಲ್ಲಿ ತೆಲುಗು ದೇಶಂ ಪಾರ್ಟಿ ಇದೆ, ಡಿ ಎಂ ಕೆ ಇದೆ, A I D M K ಇದೆ. ಭಾಷೆಯ ಹೋರಾಟ, ಅಲ್ಲಿಯ ಸಂಸ್ಕೃತಿಯ ಹೋರಾಟ ಜೊತೆಗೆ ಒಂದು ಹಂತದಲ್ಲಿ ದ್ರಾವಿಡ ಸಿದ್ಧಾಂತದಲ್ಲಿ ಬಂದರೂ ಕೂಡ ನಂತರದಲ್ಲಿ ಭಾಷೆಯ ಹೋರಾಟ ಪ್ರಬಲವಾಗ್ತಾ ಬಂದಂಥದ್ದು ನೆರೆಯ ತಮಿಳುನಾಡಿನಲ್ಲಿ. ಆಂಧ್ರ ಪ್ರದೇಶದಲ್ಲೂ ಕೂಡ ಅಲ್ಲಿ ಎಷ್ಟೇ ಉರ್ದು ಇರಲಿ, ಬೇರೆ ಭಾಷೆ ಇದ್ರೂ ಕೂಡ ತೆಲುಗುಗೆ ಇವತ್ತು ಅತಿ ಹೆಚ್ಚು ಜನ ಮಾತನಾಡುವಂಥ ಭಾಷೆ ತೆಲುಗು ಇರುವಂಥದ್ದು.
ಮಹತ್ವ ಇದೆ. ಹೌದು,
ಕನ್ನಡದಲ್ಲಿ ಯಾಕೆ ಅಂತ ಒಂದು ಪ್ರಾದೇಶಿಕ ಪಕ್ಷ, ಇಲ್ಲಿಯ ಕನ್ನಡ ಆಧಾರಿತ ಪಕ್ಷ ಬೆಳೀಲೇ ಇಲ್ಲ ಅಂತ ಹೇಳಿ
ಯಾಕೆಂದರೆ ನೋಡಿ, ಈ ನೆಲ ಈ ನೆಲದಲ್ಲಿ ಪ್ರಾದೇಶಿಕವಾಗಿ ಭಾರಿ ಆಳವಾಗಿ ಬೇರು ಬಿಡೋ ರೀತಿಯಲ್ಲಿ ಇಲ್ಲಿ ಚಳುವಳಿ ಪ್ರಾರಂಭ ಆಗಲೇ ಇಲ್ಲ. ಆದರೆ ತಮಿಳ್ನಾಡಲ್ಲಿ ಯಾಕಾಯಿತು ಅದು? ತಮಿಳ್ನಾಡಿಗೆ ಇವತ್ತು ಪ್ರಾದೇಶಿಕ ಪಕ್ಷಗಳ ಅಧಿಕಾರವೇ ಯಾಕೆ ಇವತ್ತಿಗೂ ನಿಂತಿದೆ ಅನ್ನೋದಾದರೆ, ಅವತ್ತು ಪೆರಿಯಾರ್ ಕೊಟ್ಟ ಹೋರಾಟ, ಆ ಜನರ ರಕ್ತನಾಡಿಗಳಲ್ಲಿ ಪೆರಿಯಾರ್ ತುಂಬಿದಂಥ ಭಾಷೆ ಸಂಸ್ಕೃತಿಯ ವಿಚಾರ ಇತ್ತಲ್ಲ, ಅದು ಇವತ್ತಿಗೂ ತಮಿಳ್ನಾಡಿನ ಜನರು ಏನು ಬೇಕಾದ್ರೂ ಸಹಿಸ್ಕೊತಾರೆ. ನೀವೊಂದು ಗಮನಿಸಿ, ಇಡೀ ದೇಶದ ಒಳಗಡೆ ಏಳುವರೆಗೆ ಕೇಂದ್ರದ ದೂರದರ್ಶನದ ಹಿಂದಿ ವಾರ್ತೆ ಬರುತ್ತೆ. ಇಡೀ ಎಲ್ಲ ರಾಜ್ಯಗಳಲ್ಲೂ ಹಿಂದಿ ವಾರ್ತೆ ಅಂತ ಒಂದು ಬರ್ತಾ ಇತ್ತು. ಇಡೀ ರಾಜ್ಯದಲ್ಲಿ ಹಿಂದಿ ವಾರ್ತೆ ಬರುವಾಗ ತಮಿಳ್ನಾಡಲ್ಲಿ ಮಾತ್ರ ತಮಿಳು ಬರ್ತಿತ್ತು ಆ ಸಮಯಕ್ಕೆ. ಅವರು ಯಾವತ್ತೂ ಸಹ ಒಪ್ಕೊಳ್ಳಿಲ್ಲ. ಅವರ ಭಾಷೆ, ಸಂಸ್ಕೃತಿ, ಅವರ ಆಚಾರ ವಿಚಾರ, ಎಲ್ಲರಿಗಿಂತ ಮುಂಚೆ ಅವರ ಹೋರಾಟ.
ಕಾವೇರಿಗಾಗಿ ಅವರು ತಗೊಂಡಂಥ ತೀರ್ಮಾನಗಳು, ಅವರು ತಗೊಳ್ತಿದ್ದಂಥ ತೀರ್ಮಾನಗಳು ಒಟ್ಟಾರೆ ಸದನದಲ್ಲಿ ಒಟ್ಟಾರೆ D M K A D M K ರಾಜಕೀಯವಾಗಿ ರಾಜಕೀಯವಾಗಿ ಎಷ್ಟೇ ಬಡ್ದಾಡಿದ್ರು ಒಡೆದಾಡಿದ್ರುವೆ, ಕರುಣಾನಿಧಿ ಪಂಚೆನ ಕಿತ್ತರುವೆ, ಜಯಲಲಿತಾ ಬಟ್ಟೆ ಹರಿದ್ರುವೆ, ಅವರು ರಾಜ್ಯದ ವಿಚಾರ ಬಂದಾಗ ಸದನದಲ್ಲಿ ಲೋಕಸಭೆಯಲ್ಲಿ ಒಟ್ಟಿಗೆ ನಿಂತು ಗರ್ಜಿಸೋರು. ಆದರೆ ನಮ್ಮವರು ನಮ್ಮನ್ನು ಆಳ್ದೋರು ಯಾರು? ಅವತ್ತಿಂದ Congress, B J P, J D S ಅನ್ನೋ ಪಕ್ಷಗಳೇನು ಆಳ್ವಿಕೆ ಮಾಡಿದ್ವಲ್ಲ, ಅವ್ರಿಗೆ ಯಾರಿಗೂ ಈ ನೆಲದ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ, ಪ್ರಾದೇಶಿಕವಾದ ಚಿಂತನೆ ನಮ್ಮ ಜನರಿಗೆ ಒಳಗಡೆ ತುಂಬಬೇಕು ಅನ್ನುವ ಕಾಳಜಿ ಇರಲಿಲ್ಲ. ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿಕೊಂಡು ಬಂದರು ಹೊರತು ಆ ಥರದ ಬೇರೆ ಮಟ್ಟದಲ್ಲಿ ಕನ್ನಡವನ್ನು, ಕನ್ನಡಿಗರನ್ನು, ಪ್ರಾದೇಶಿಕ ಚಿಂತನೆಗಳನ್ನು ಬೆಳೆಸೋ ಕೆಲಸ ಯಾರೂ ಮಾಡಲಿಲ್ಲ.
ಇಲ್ಲಿ ಕರ್ನಾಟಕದಲ್ಲೂ ಕೂಡ ಈಗ ಕನ್ನಡ ಸಂಘಟನೆಗಳೇನಿದ್ದಾವೆ ಅವುಗಳ ಮೇಲೆ ಮತ್ತೊಂದು ಆರೋಪ ಪದೇ ಪದೇ ಕೇಳಿ ಬರ್ತಾ ಇರುತ್ತೆ, ನೀವು ಅದನ್ನು ಕೇಳಿರ್ತೀರಿ. ಹಿಂದಿಯನ್ನು ಎಷ್ಟು ಕಠಿಣವಾಗಿ ವಿರೋಧ ಮಾಡ್ತಾರೋ ಆ ಬೋರ್ಡ್ಗಳಲ್ಲಿರ್ಬೋದು, ಉರ್ದು ವಿಚಾರದಲ್ಲಿ ಮಾತ್ರ ಸಾಫ್ಟ್ ಆಗ್ತಾರೆ, ಮಾತಾಡೋದೇ ಇಲ್ಲ ಅಲ್ಲಿ ಅಂತ ಹೇಳಿ.
ಇಲ್ಲ, ನಾನು ಯಾರ ಬಗ್ಗೆ ನಾನು ಹೇಗೋ ಗೊತ್ತಿಲ್ಲ. ನಾನು ಮಾಡ್ತಾ ಇವತ್ತಿಗೂ ನಾನು ಸುಮಾರು ನಾಲ್ಕು ವರ್ಷ ಉರ್ದು ನಿಮಗೆ ಗೊತ್ತಿದೆ, ಗೊತ್ತಿಲ್ವೇನೋ, ಗುಲ್ಬರ್ಗದ ಮಹಾನಗರ ಮಹಾನಗರ ಪಾಲಿಕೆ ಮೇಲೆ ಉರ್ದು ಬೋರ್ಡ್ ಇತ್ತು. ಅದು ಮೊದಲು ಉರ್ದು, ಆಮೇಲೆ ಕನ್ನಡವನ್ನು ಬಳಸಿದರು. ನಾನು ಅಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿ ಆ ಬೋರ್ಡ್ ಕೀ ಕೀಳಿಸಿದಾಗ ನನ್ನ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ರು. ನಾಲ್ಕು ವರ್ಷ ತಿರುಗಿದೆ ಆ ಕೇಸಿಗೋಸ್ಕರ, ನಾಲ್ಕು ವರ್ಷ ತಿರುಗಿದೆ. ನಾನು ಮೊನ್ನೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಎಲ್ಲರಿಗೂ ಹೇಳಿದೆ, ನೋಡಿ, ಒಬ್ಬ ಕೇರಳದ ಮುಸಲ್ಮಾನ ಮಲಯಾಳಂ ಪತ್ರಿಕೆ ತೊಗೊಂಡು ಓದ್ತಾನೆ, ಮಲಯಾಳಂ ಭಾಷೆ ಬಳಸ್ತಾನೆ, ಮಲಯಾಳಂ ನಾಮಫಲಕ ಹಾಕ್ತಾನೆ, ಎಲ್ಲೂ ಉರ್ದು ಬಳಸಲ್ಲ. ಒಬ್ಬ ತಮಿಳ್ನಾಡಿನ ಒಬ್ಬ ಮುಸಲ್ಮಾನ ಕೂಲಿ ಮಾಡುವ ಬುಟ್ಟಿಯಲ್ಲಿ ತಮಿಳ್ ಪೇಪರ್ ಇಟ್ಕೊಂಡು ಓದ್ತಾನೆ, ಅವನು ಉರ್ದು ಓದೋದಿಲ್ಲ. ಅವನ ಮನೆ ಭಾಷೆ ಉರ್ದು ಆದ್ರೂ ಅವನ ಮನೆ ಬಿಟ್ಟು ಆಚೆ ಬಂದಾಗ ಅವನು ಪ್ರೀತಿ ಮಾಡೋದು, ಓದೋದು, ಬಳಸೋ ಭಾಷೆ ತಮಿಳ್ ಆಗಿರುತ್ತೆ. ಕರ್ನಾಟಕದ ಮುಸಲ್ಮಾನರಿಗೂ ಇದನ್ನು ನೂರು ಸಲ ಹೇಳಿರಬೇಕು. ಯಾರು ಎಷ್ಟು ಮಟ್ಟಿಗೆ ಗಟ್ಟಿಯಾಗಿ ಹೇಳಿದರೋ ಗೊತ್ತಿಲ್ಲ, ನಾನು ಹೇಳಿದ್ದೀನಿ, ನಿಮ್ಮ ಮನೆ ಭಾಷೆ ಉರ್ದು ಆದರೂ ಸಹ ನೀವು ಆಚೆ ಬಂದಾಗ ಆಚೆ ಬಂದಾಗ ನಿಮ್ಮ ಭಾಷೆ ಕನ್ನಡ, ನಿಮ್ಮ ಬಳಕೆ ಭಾಷೆಯ ಬಳಕೆ ಕನ್ನಡ, ನೀವು ಹಾಕುವ ಅಂಗಡಿ ಮುಂಗಟ್ಟುಗಳ ಮೇಲೆ ಹಾಕುವ ನಾಮಫಲಕದಲ್ಲಿ ಕನ್ನಡ ಇರಬೇಕು ಹೊರತು ನೀವು ಉರ್ದು ಬಳಸಬಾರ್ದು. ನಾನು ಶಿವಾಜಿನಗರದಲ್ಲಿ ಒಂದು ಸಭೆ ಮಾಡಿದೆ. ಯಾರು ಅವರಿಗೆ ಆ ಮಟ್ಟಕ್ಕೆ ಹೇಳಿದ್ರು ಏನೋ ಗೊತ್ತಿಲ್ಲ. ನಾನೊಂದು ಮಾತು ಹೇಳಿದೆ, ಅವತ್ತೊಂದು ಐನೂರು ಜನ ಮುಸಲ್ಮಾನರು ಆ ಸಭೆಯಲ್ಲಿ ಭಾಗಿಯಾಗಿದ್ದರು. ನಾನು ಕೇಳಿದೆ, ನಿಮಗೆ ಶಿಶುನಾಳ್ ಶರೀಫ್ ಗೊತ್ತಾ ಅಂತ ಕೇಳಿದೆ. ಬಹುತೇಕರಿಗೆ ಶಿಶುನಾಳ್ ಶರೀಫ್ ಗೊತ್ತಿರಲಿಲ್ಲ.
ಕನ್ನಡದ ಜಾನಪದ ಜಂಗಮ ಕರೀಂ ಖಾನ್ ಗೊತ್ತಾ ಅಂತ ಕೇಳಿದೆ, ಗೊತ್ತಿರಲಿಲ್ಲ. ನಿಸರ್ಗದ ಕವಿ ನಿಸಾರ್ ಅಹಮದ್ ಗೊತ್ತಾ ಅಂತ ಕೇಳಿದೆ, ಗೊತ್ತಿರಲಿಲ್ಲ. ಏಕೀಕರಣಕ್ಕಾಗಿ ತನ್ನ ಪ್ರಾಣ ಹೊತ್ತೆ ಇಟ್ನಲ್ಲ ರಂಜಾನ್ ಸಾಬು ಗೊತ್ತಾ ಅಂತ ಕೇಳಿದೆ, ಗೊತ್ತಿರಲಿಲ್ಲ. ಕೊನೆಗೆ ನೋಡೋಣ ಅಂಥೇಳಿ ಕೋಳಿ ಫಯಾಜ್ ಗೊತ್ತಾ ಅಂತ ಕೇಳಿದೆ, ಎಲ್ಲರೂ ಕೈ ಎತ್ತಿರು ಗೊತ್ತು ಸರ್ ಅಂತ. ಆಗ ಹೇಳಿದೆ, ನಿಮ್ಮ ಯೋಗ್ಯತೆಗೆ ಗೊತ್ತಿರಬೇಕಾದ್ದು ಒಬ್ಬ ಶಿಶುನಾಳ ಶರೀಫ್, ಒಬ್ಬ ಕರೀಂ ಖಾನ್, ಒಬ್ಬ ನಜೀರ್ ಸಾಬ್, ಒಬ್ಬ ಯಜಾಸುದ್ದೀನ್, ಒಬ್ಬ ನಿಸಾರ್ ಅಹಮದ್, ಅವರೆಲ್ಲ ಗೊತ್ತಬೇಕಾದ್ದು. ನಿಮ್ಮ ಮಕ್ಕಳ ಎದೆಯಲ್ಲಿ ಅವ್ರ ವಿಚಾರ ತುಂಬ್ರಿ. ಅವ್ರು ಕನ್ನಡ ಪ್ರೀತಿ ಮಾಡಿದ್ರು, ಕನ್ನಡಿಗರು ಇವತ್ತು ಅವ್ರನ್ನ ಪ್ರೀತಿ ಮಾಡ್ತಾರೆ. ಅವರು ಕನ್ನಡ ಪೂಜಿಸಿರು, ಕನ್ನಡಿಗರು ಅವ್ರನ್ನ ಪೂಜಿಸ್ತಾರೆ. ಕರೀಂ ಖಾನ್, ಜಗದೀಶ, ಮಲ್ಲೇಶ, ಸರ್ವೇಶ, ನೂರಾರು ಹೆಸರು ಶಿವನಿಗೆ ಅಂತ ಹಾಡು ಬರೆದವರು ಕರೀಂ ಖಾನ್. ಅಂಥವ್ರು ನಿಮ್ಮ ಮಕ್ಕಳ ಆದರ್ಶವಾಗಬೇಕು ಹೊರತು ಒಬ್ಬ ರೌಡಿ ಕೋಳಿ ಫಯಾಜ್ ಅಲ್ಲ ಅಂತ ಹೇಳಿದೆ. ಇನ್ನೇನು ಹೇಳಬೇಕು? ಮೊನ್ನೆ ಡಿಸೆಂಬರ್ ಇಪ್ಪತ್ತೇಳು ನಡೆದಂಥ ನಾಮಫಲಕದ ಹೋರಾಟದಲ್ಲಿ ನಾವು ಯಾವುದನ್ನೂ ಬಿಟ್ಟಿಲ್ಲ, ಎಲ್ಲವನ್ನೂ ಹೊಡೆದಿಸ್ತಿದ್ವಿ ಕನ್ನಡ ಬಿಟ್ಟು, ಗೊತ್ತಾಯ್ತಾ? ಹಾಗಾಗಿ ಕೆಲವರು ಅದು ಯಾತಕ್ಕೆ ಆ ಪ್ರಶ್ನೆ ಹಿಡ್ತಾರೋ ಗೊತ್ತಿಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಏನು ಬೇಕಾದರೂ ಬರ್ಕೋಬೋದು, ಬರೀಬೋದು. ಬನ್ನಿ ಒಂದು ದಿವಸ ನಾನು ಬರ್ತೀನಿ, ನಾನು ಬರ್ತೀನಿ ಹೋರಾಟಕ್ಕೆ, ನೀವು ಬನ್ನಿ. ಅದು ಏನಾಗುತ್ತೋ ಆಗ್ಬಿಡ್ಲಿ, ಜೈಲಿಗೆ ಕಳಿಸ್ತೋರು, ಕೇಸ್ ಹಾಕ್ತೋರು, ಏನು ಬೇಕಾದ್ರೂ ಮಾಡಲಿ, ಬನ್ನಿ ನಮ್ಮ ಜೊತೆಯಲ್ಲಿ. ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ನಿಂತ್ಕೊಂಡು ಟೀಕೆ ಮಾಡ್ತೀರಾ, ಎಲ್ಲೋ ಒಂದು ಸಣ್ಣ ಇದನ್ನು ಸೃಷ್ಟಿ ಮಾಡ್ತೀರಲ್ಲ ಈ ಥರ ವಿಚಾರಗಳನ್ನ, ಬನ್ನಿ ನಮ್ಮ ಜೊತೆಯಲ್ಲಿ ಬೀದಿಗೆ ಇಳಿದು. ಮೂವತ್ತೈದು ವರ್ಷ ಬೀದಿಲಿ ನಿಂತಿದ್ದೀವಲ್ರಿ, ನೀವೆಲ್ಲ ಇವತ್ತು ನಿಂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ನೀವು ನಮ್ಗೆ ಆದೇಶ ಮಾಡ್ತೀರಿ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಇದು ಮಾಡಿಲ್ಲ. ನೀವು ಕನ್ನಡಿಗರಲ್ವಾ, ನೀವೇನು ಮಾಡಿದ್ರಿ ಅನ್ನೋ ಪ್ರಶ್ನೆ ಇಟ್ಟಾಗ ಮೌನವಾಗ್ತೀರಿ. ನಾನು ಕನ್ನಡಿಗ, ನಾನೇನು ಗುತ್ತಿಗೆ ತೊಗೊಂಡಿಲ್ಲ ಕರ್ನಾಟಕವನ್ನು, ಇಲ್ಲ ನನಗೆ ಯಾರೂ ಗುತ್ತಿಗೆ ಕೊಟ್ಟಿಲ್ಲ. ಈ ನೆಲದಲ್ಲಿ ಹುಟ್ಟಿದ್ದೀನಿ, ನನ್ನ ತಾಯ್ನಾಡಿನ ಋಣ ತೀರಿಸ್ಬೇಕು, ನನ್ನ ಭಾಷೆ ನನ್ನ ಕನ್ನಡ, ನನ್ನ ಸಂಸ್ಕೃತಿ ಕನ್ನಡ, ನನ್ನ ಆಚಾರ ವಿಚಾರ ಕನ್ನಡ ಅನ್ನೋ ಕಾಳಜಿ, ಕಳಕಳಿ, ನಿಷ್ಠೆ, ಬದ್ಧತೆ, ನಿಸ್ವಾರ್ಥದ ಕೆಲಸ ಮಾಡಬೇಕು, ಕನ್ನಡದ ಕೆಲಸ ಅಂತ ಮಾಡ್ತಾಯಿದ್ದೀನಿ. ಎಲ್ಲೋ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೇನೋ ಬರೀತಿರಲ್ರಿ, ಬನ್ನಿರಿ ಆ ಕೆಲಸ ಇಲ್ಲಿ ಮಾಡೋಣ ಬೀದಿಲಿ.
ಮತ್ತೊಂದು ಪ್ರಶ್ನೆ ಮಾಡೋದಂದರೆ, ಇತ್ತೀಚಿನ ದಿನದಲ್ಲಿ ನೀವು ಗಮನಿಸಿರ್ತೀರಿ, ವಕ್ಫ್ ವಿವಾದ ಬಂದಾಗ ಅಲ್ಲಿ ಸಾಕಷ್ಟು ಕನ್ನಡಿಗ ರೈತರಿದ್ದಾರೆ, ಅದರಲ್ಲಿ ಮುಸ್ಲಿಮರಿದ್ದಾರೆ, ಹಿಂದೂಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಅವರ ಜಮೀನುಗಳು ಹೋಗ್ತಿದ್ರು ಕೂಡ ನಮಗೆ ಯಾಕೆ ಇವರು ಹೋರಾಟ ಮಾಡ್ತಿಲ್ಲ ಅನ್ನುವಂಥದ್ದು.
ನೋಡಿ, ಅದನ್ನೇ ಹೇಳೋದು ನಾನು, ಅದನ್ನೇ ಹೇಳೋದು. ಯಾಕೆಂದರೆ ಎಲ್ಲವನ್ನ ಕರವೇನೆ ಗುತ್ತಿಗೆ ತೊಗೊಂಡು ನಿಂತ್ಕೋಬೇಕು ಅನ್ನೋದಲ್ಲ.
ಅದಕ್ಕೆ ರಾಜಕೀಯ ಪಕ್ಷಗಳು ವೋಟ್ ಬ್ಯಾಂಕಿಗೋಸ್ಕರ ಯಾರ್ಯಾರನ್ನ ಓಲೈಸ್ಕೊಂಡು ಏನೇನು ಮಾಡ್ತಾ ಇದ್ದಾರೆ ನೋಡೋಣ, ಇವರೆಲ್ಲ ಏನು ಮಾಡ್ತಾರೆ, ಇವರೆಲ್ಲ ಏನು ಯಾವ ಕಾರಣಕ್ಕೆ ಬಂದಿದ್ದಾರೆ ಬೀದಿಗೆ, ಏನು ಮಾಡ್ತಾರೆ, ಏನು ಕೆಲವರು ಮೌನ ವಹಿಸಿದ್ದಾರೆ, ಇದೆಲ್ಲ ನೋಡಿಕೊಂಡು ನಾನು ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ, ಆ ಭಾಗದ ಎಲ್ಲ ಕಾರ್ಯಕರ್ತರಿಗೆ ಹೇಳಿದೆ, ನೀವೆಲ್ಲೆಲ್ಲಿ ಚಳುವಳಿ ಇದು ಪ್ರಾರಂಭ ಆಗುತ್ತೋ ಅವ್ರ ಜೊತೆಯಲ್ಲಿ ಬೆಂಬಲಿಸಿ ಬೆಂಬಲಿಸಿ. ಯಾಕೆಂದರೆ ಎಲ್ಲವನ್ನ ಕರವೇನೇ ತಲೆ ಮೇಲೆ ಹಾಕ್ಕೊಂಡು ಜೈಲು ವಾಸನೂ ನಾವೇ ಅನುಭವಿಸ್ಬೇಕು, ಕೇಸ್ಗಳು ನಾವೇ ಹಾಕಬೇಕು, ಇಷ್ಟೆಲ್ಲ ಮಾತಾಡೋರು, ಇಷ್ಟೆಲ್ಲ ಟೀಕೆ ಟಿಪ್ಪಣಿ ಮಾಡೋರು, ಒಂದು ದಿವಸ ನಾರಾಯಣಗೌಡ್ರೆ ನಡೀರಿ, ನೀವು ಜೈಲಿಗೆ ಹೋಗಿದ್ರಲ್ಲ, ಒಂದು ಬೇಲ್ ಕೊಡ್ತೀನಿ, ಒಂದು ದಿವಸದ ಕೋರ್ಟ್ ಖರ್ಚು ವೆಚ್ಚಗಳು ನಾವು ನೋಡ್ಕೋತೀವಿ ಅನ್ನೋರು ಯಾರೂ ಇಲ್ಲ. ಎಲ್ಲರೂ ಉಪದೇಶ ಮಾಡ್ತಾರೆ, ಎಲ್ಲರೂ ಆದೇಶ ಮಾಡ್ತಾರೆ. ಬಂದು ಕೇಳಿದ್ದಾರೆ ಯಾರಾದರೂ ಒಬ್ಬರು? ಎಲ್ಲೋ ಕೂತ್ಕೊಂಡು ಬರೀತಾರಲ್ಲ ಟೀಕೆ ಟಿಪ್ಪಣಿ, ಅವ್ರು ಯಾರು? ಅವ್ರು ಯಾರು? ಯಾವುದೋ ಒಂದು ಪಕ್ಷದ ಗುಲಾಮರಾಗಿರ್ತಾರೆ, ಇಲ್ಲ ಯಾವುದಾದ್ರು ಒಂದು ದ ಇದ್ರದ್ದು ಜಾತಿಯ ಗುಲಾಮರಾಗಿರ್ತಾರೆ, ಇಲ್ಲೇ ಯಾವುದೋ ಒಂದು ಇದ್ರದ್ದು ಗುಲಾಮರಾಗಿರ್ತಾರೆ. ನಾನು ಯಾವುದೇ ಗುಲಾಮ್ರ, ಯಾರೂ ಗುಲಾಮರಲ್ಲ ನಾವು. ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ನೆಲ ಜಲ ಅಂತ ಬಂದಾಗ ಎಲ್ಲವನ್ನು ಧಿಕ್ಕರಿಸಿ ನಿಂತು ಮೂವತ್ತೈದು ವರ್ಷ ಎಲ್ಲವನ್ನು ಅನುಭವಿಸಿ ಇವತ್ತಿಗೂ ಗಟ್ಟಿಯಾಗಿ ನಿಂತಿರುವಂಥವ್ರು ನಾವು.
ಬಹುತೇಕ
ಹಾಗಾಗಿ ಅಂಥ ಸಂದರ್ಭ ಬಂದರೆ ನನ್ನ ನೆಲದ ರೈತರಿಗೆ ಹಾನಿ ಆಗುತ್ತೆ, ನನ್ನ ರೈತರ ಕತೆ ಯಾರೋ ಮುಗಿಸ್ತಾರೆ ಅಂದಾಗ ಅವ್ರ ಕತೆ ಮುಗಿಯಿತು ಹೊರತು ನನ್ನ ನೆಲದ ರೈತರ ಕತೆ ಮುಗಿಯೋಕ್ಕೆ karave ಬಿಡಲ್ಲ.
ಬಹುತೇಕರಿಗೆ ಈ ಹೊಸ್ತಿಲ ಆಚೆಯ ನಾರಾಯಣಗೌಡರ ಬಗ್ಗೆ ಗೊತ್ತಿದೆ, ಹೊಸ್ತಿಲ ಈಚೆ ಬಂದಾಗ ಹೇಗೆ ಅಂತೇಳಿ. ಅಂದರೆ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
Arrange marriage. ಯಾಕೆಂದರೆ ನಮ್ಮಮ್ಮ ನಮ್ಮಪ್ಪ ನನಗೆ ಒಂದೇ ಹೆಣ್ಣು ತೋರಿಸಿದ್ದು, ಒಂದೇ ಹೆಣ್ಣು ನೋಡಿದ್ದು, ಒಂದು ವಾರಕ್ಕೆ ಮದುವೆನೂ ಆಗಿದ್ದು. ನನ್ನ ಮದುವೆ ಕುವೆಂಪು ಮಂತ್ರ ಮಾಂಗಲ್ಯ. ಒಂದು ಮಠದಲ್ಲಿ ಹೇಮಾವತಿಯ ನೀರನ್ನ ಮಡಿಕೆ ತುಂಬಿ ಆ ಮಡಿಕೆಯ ಮುಂದೆ ನಮಗೆ ಕುವೆಂಪುವರ ಮಂತ್ರ ಮಾಂಗಲ್ಯದ ಬೋಧನೆ ಮಾಡಿ ತಾಳಿ ಕಟ್ಟಿಸಿರು. ಗೊತ್ತಾಯ್ತರ? ಇವತ್ತು ಚೆನ್ನಾಗಿ ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ.
ನಾನು ಯಾಕೆ ಇದನ್ನು ಕೇಳಿದೆ ಅಂದರೆ, ನೀವು ಹೋರಾಟದಲ್ಲಿರೋದವ್ರಿಗೆ ಮುಂಚೆ ಗೊತ್ತಿತ್ತಾ?
ಗೊತ್ತಿತ್ತು ಗೊತ್ತಿತ್ತು. ಬಹುಶಃ ನಾನು ಹೋರಾಟದ ಹಾದಿಯಲ್ಲಿ ಒಂದು ಒಂದು ವಿಚಾರ ಹೇಳಬೇಕು. ನನಗೆ ಎಷ್ಟೋ ಜನ ಬಾಡಿಗೆ ಮನೆ ಕೊಡ್ತಿರಲಿಲ್ಲ. ಒಂದೊಂದು ಸಲ ಬೆಂಗಳೂರಲ್ಲಿ ಮನೆ ಬದಲಾವಣೆ ಮಾಡುವಾಗ ನೂರು ಇನ್ನೂರು ಮನೆ ಹುಡುಕಿರು, ನನಗೆ ಮನೆ ಕೊಡ್ತಿರ್ಲಿಲ್ಲ, ಹೋರಾಟಗಾರ ಅನ್ನೋ ಕಾರಣಕ್ಕೆ, ಎಲ್ಲಿ ಬಾಡಿಗೆ ಕಟ್ತಾನೋ ಕಟ್ಟಲ್ವೋ ಅನ್ನೋ ಕಾರಣಕ್ಕೆ. ಬೆಳಗ್ಗೆ ಹೊಗಳೋರು, ನೀವು ಭಾಷೆಗಾಗಿ ಹೋರಾಟ ಮಾಡ್ತೀರಾ ಅಂಥವ್ರು ಇಂಥವ್ರು ಹೊಗಳಿ ಒಂದೇ ಶೂಲಕ್ಕೆ ಸೇರಿಸಿರು ನನಗೆ ಏರ್ಸಿರು ನನಗೆ ಹೊಗಳೋರು.
ಮನೇನು ನಿಮಗೆ ಜಾಮೀನು ಕೊಡೋದಕ್ಕೂ ಯಾರೂ ಬರಲಿಲ್ಲ.
ರಾತ್ರಿ ಏನಾದ್ರು ಒಂದು ಕಾರಣ ಬರಲಿಲ್ಲ, ಒಬ್ಬರು ಬರಲಿಲ್ಲ. ಕೋರ್ಟಲ್ಲಿ ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ಕಟ್ಟಿ ಅಂತಾರೆ, ಇಲ್ಲ ಎಂಟು ಕುಂಟೆ ಜಾಗನ ಒಬ್ಬೊಬ್ಬರಿಗೆ ಕೊಡಿ ಅಂತಾರೆ. ಎಲ್ಲಿಂದ ತಂದು ಕೊಡಲಿ ನಾನು? ಒಬ್ಬರು ಬಂದು ನಿಂತ್ಕೊಂಡು ನಾನು ಕೊಡ್ತೀನಿ ಗೌಡ್ರೆ ನಿಮ್ಮ ಜೊತೆಯಲ್ಲಿ ಬೇಲು ಅಂತ ಹೇಳಿದ್ರು ಒಬ್ಬರು ಇಲ್ಲ. ರಾತ್ರಿ ಪೊಲೀಸ್ ಬಂದೋಬಸ್ತು, ನನ್ನ ಮನೆಗೆ ಬರೋಣ ಅಂದರೆ ಮನೆಯ ಮುಂದೆ ಐದಾರು ಪೊಲೀಸ್ ಜೀಪು. ಒಂದು ದಿವಸ ನನ್ನ ಮನೇಲಿ ಊಟ ಮಾಡೋಕ್ಕೆ ಅಂತೇಳಿ ಕಾರ್ ಸೆಡ್ಡಲ್ಲಿ ಬಂದು ಕಾರಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೆ, ಪೊಲೀಸ್ ವ್ಯಾನ್ಗಳು ಬಂದು ಅರ್ಧಂಬರ್ಧ ಊಟ ಮಾಡಿ ಹೊರಟೋದೆ ನಾನು. ಗೊತ್ತಾಯ್ತಾ? ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಮನೆ ಬಿಟ್ಟಿದ್ದೆ, ನಾನು ಮನೆಗೆ ಬಂದಿದ್ದು ಜನವರಿ ಇಪ್ಪತ್ತೇಳಕ್ಕೆ. ಒಂದು ತಿಂಗಳು ಮನೆಗೆ ಬರೋಕ್ಕಾಗಲಿಲ್ಲ ನಾನು. ಗೊತ್ತಾಯ್ತಾ? ಯಾರಾದರೂ ಏನು ನಿಮ್ಮ ಕಷ್ಟ ಏನು, ನಷ್ಟ ಏನು, ಏನು ಅನುಭವಿಸ್ತಾ ಇದ್ದೀರಿ, ಏನು ಅನುಭವಿಸಿದ್ದೀರಿ, ಯಾರು ಕೇಳೋರು? ಒಬ್ಬರು ಕೇಳೋರು ಇಲ್ಲ, ಒಬ್ಬರು ಕೇಳೋರಿಲ್ಲ. ಬರೀ ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಬಿಟ್ಟರೆ ಕೇಳೋರು ಯಾರೂ ಇಲ್ಲ. ಇವ್ರು ಯಾರು ನನಗೆ ಆದೇಶ ಮಾಡೋಕ್ಕೆ? ಇವ್ರು ಯಾರು? ಬನ್ನಿ ನನ್ನ ಜೊತೆಯಲ್ಲಿ ಬನ್ನಿ, ನಾಳೆ ನೀವು ಹೇಳ್ತಾ ಇದ್ದೀರಲ್ಲ ಅದೇನು ಮಾಡಬೇಕು ಅಂತ, ಉರ್ದು ಬೋರ್ಡು ಕಿತ್ತಾಕ್ಬೇಕು, ಬನ್ನಿ ನನ್ನ ಜೊತೆಯಲ್ಲಿ ಕಿತ್ತಾಕೋಣ. ಕನ್ನಡ ಇಲ್ಲದ ಉರ್ದು ಬೋರ್ಡ್ ಇದ್ದರೆ ಕಿತ್ತೆಸೇನ, ಬನ್ನಿ, ಬರ್ತೀರಾ? ಇಲ್ಲ ವಾರ್ ಏನು ಹೋರಾಟ ಮಾಡಿ, ಇವತ್ತು ರೈತರು ಭೂಮಿಯೆಲ್ಲ ಇದಾಗ್ತಾ ಇದೆ, ಹೋರಾಟ ಮಾಡಿ ಬರ್ರಿ, ಅದೇನಾಗುತ್ತಾ ಆಗ್ಬಿಡ್ಲಿ, ಹೋಗೋಣ ಜೈಲಲ್ಲಿ ಕೂತ್ಕೊಳ್ಳೋಣ ಬೇಕಾದರೆ.